ಬ್ರಾಹ್ಮೀ ಮುಹೂರ್ತದಲ್ಲಿ ಮಲಗಿದರೆ ಏನಾಗುತ್ತೆ, ಏನೇನು ತೊಂದರೆಗಳಾಗ್ಬೋದು, ಇದನ್ನು ಕೂಡ ವಿಸ್ತಾರವಾಗಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಬ್ರಾಹ್ಮೀ ಮುಹೂರ್ತದಲ್ಲಿ ಏಳದೆ ಇದ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ನಾವು ಸೂರ್ಯದ ಕಿರಣ ಜೊತೆ ಎಳೆಯ ಬಿಸಿಲು, ಆ ಎಳೆ ಬಿಸಿಲಿಗೆ ಬರಬೇಕು, ನಮ್ಮ ದೇಹದ ಮೇಲೆ ತಗೊಳ್ಬೇಕದು, ಅದನ್ನು ನಮ್ಮ ದೇಹದ ಮೇಲೆ ಒಳ್ಳೆ ವ್ಯತ್ಯಾಸಗಳನ್ನ ತರಬೇಕು ಅಂತ ಹೇಳಿದ್ರೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿದ್ರೆ ಏನಾಗುತ್ತೆ, ಮೊದಲನೇ ಸೂರ್ಯ ಕಿರಣಗಳು ಏನಿದೆ ನಮ್ಮ ದೇಹಕ್ಕೆ ಬಂದು ತಗೊಳುತ್ತೆ. ಹಾಗೆಯೇ ಕ್ರಮವಾಗಿ ಅದು ಸೂಕ್ಷ್ಮ ರೂಪದಿಂದ ಸ್ಥೂಲ ರೂಪವಾಗಿ ಹೋಗುತ್ತೆ. ನಾವು ಸೂರ್ಯ ಅಂದರೆ ಎದ್ದ ಮೇಲೆ, ಅಂದರೆ ಬೆಳಕು ತಾಪ ಜಾಸ್ತಿ ಆಗ್ತಾ ಇದ್ದಾಗೆ ಏಳ್ತು ಅಂತ ಹೇಳಿದ್ರೆ, ಆವಾಗ ಆ ದೇಹಕ್ಕೆ ತಕ್ಷಣವಾಗಿರೋಂಥ ತಾಪ ಏನಿದೆ ಇದು ಶಾಕ್ ರೀತಿ ಅದಕ್ಕೆ ಕೆಲಸ ಮಾಡುತ್ತೆ. ಆ ಶಾಕ್ ಟ್ರೀಟ್ಮೆಂಟ್ ಬಂತು ಅಂತ ಹೇಳಿದ್ರೆ ಕೆಲವು ಸಲ ಏನಾಗುತ್ತೆ, ದೇಹಕ್ಕೆ ಅದು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಹಾಗಾಗ್ಬಿಟ್ಟು ಸಿಕ್ಕಾಪಟ್ಟೆ ಎಲರ್ಜಿ ಇದೆ, ನನಗೆ ಏನಾದರೂ ಇತ್ತು ಅಂದರೆ ನನ್ನ ಮೈ ಕ ಉರಿ ಬರುತ್ತೆ, ಮೈ ಕಡ್ತಾ ಬರುತ್ತೆ, ಇಂಥ ಚರ್ಮದ ವ್ಯಾಧಿಗಳೇನಿದೆ ಇದೆಲ್ಲ ಕಾಣಿಸ್ಕೊಂಡು ಬರುತ್ತೆ, ಕಣ್ಣಿನ ತೊಂದರೆಗಳು ಬರುತ್ತೆ. ಯಾಕಂದರೆ ನಾವು ಎಳೆ ಬಿಸಿಲು ತಾಪದಿಂದ ನಾವು ಇವಾಗ ಹೇಗೆ ಗೊತ್ತಾ, ಇದು ಇದು ನಾವು ಸ್ನಾನ ಮಾಡೋವಾಗ ತಕ್ಷಣ ನಾವು ಬಿಸಿ ಬಿಸಿಯಾಗಿ ನೀರು ಹಾಕಿದರೆ ಮೈ ಮೇಲೆ ಹೇಗೆ ತೊಂದರೆ ಆಗತ್ತೆ. ಆದರೆ ನಿಧಾನವಾಗಿ ನಾವು ಸ್ವಲ್ಪ ಬೆಚ್ಚಗಿರೋ ನೀರಿಂದ ನಿಧಾನವಾಗಿ ನಾವು ಬಿಸಿ ನೀರಿಗೆ ಸ್ನಾನ ಮಾಡ್ತಾಯಿತ್ತು ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಅದು ತಡ್ಕೊಳ್ಳೋ ಶಕ್ತಿ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಈ ಸೂರ್ಯದ ಕಿರಣದ ಮೂಲಕ ಕೂಡ ಕಾಯಿಲೆಗಳು ದೇಹದಲ್ಲಿ ತಡ್ಕೊಳ್ಳೋ ಶಕ್ತಿ ತುಂಬ ಡೆವಲಪ್ಮೆಂಟ್ ಇರುತ್ತೆ. ಇವಾಗ ಇನ್ಫರ್ಟಿಲಿಟಿ ಅಥವಾ ವಂಧ್ಯತ್ವದಲ್ಲಿ ಏನಾಗುತ್ತೆ ಅಂದರೆ, ಈ ಮೊಟ್ಟೆಗಳು ಅಥವಾ ಸೂ ಈ ಶುಕ್ರಾಣುಗಳು ಬೆಳವಣಿಗೆಗೆ ಏನು ತಾಪ ಬೇಕು ಆ ತಾಪ ಈ ಸೂರ್ಯದ ಕಿರಣದಿಂದ ಸಿಕ್ಕತ್ತೆ ದೇಹಕ್ಕೆ. ಈ ದೇಹದಿಂದ ಏನಾಗುತ್ತೆ, ಫಾಲಿಕ್ಯುಲರ್ ಗ್ರೋತ್, ಎಗ್ ಗ್ರೋತ್ ಏನಿದೆ ಅದು ಚಿಕ್ಕದಿಂದ ದೊಡ್ಡದಾಗೋಕ್ಕೆ ಆ ಶಕ್ತಿ ಬರುತ್ತೆ. ಹಾಗಾಗ್ಬಿಟ್ಟು ಇದು ತುಂಬ ಒಳ್ಳೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದು. ಇದು ಮೊದಲನೇದಾಗಿ. ಎರಡನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಗಿಡ ಮಡಿ ಮರಗಳಿಗೆ ಕೂಡ ಇದು ತುಂಬ ಸೂಕ್ತವಾಗಿರೋಂಥ ಕಾಲ. ಏನಾಗುತ್ತೆ, ದಿನದಿಂದ ರಾತ್ರಿ ಅಥವಾ ರಾತ್ರಿಯಿಂದ ದಿನಕ್ಕೆ ಬದಲಾವಣೆ ಆಗ್ತಾ ಇದ್ದ ಹಾಗೇನೆ ಈ ಗಿಡ ಮರಗಳಿಗೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಇವಾಗ ರಾತ್ರಿಯಿಂದ ಹಗಲಿಗೆ ಅದು ಬದಲಾವಣೆ ಆಗಬೇಕಾದ್ರೆ ವಾತಾವರಣದಲ್ಲಿ ಏನು ತ್ಯಾವ ಅಂಶ ಇದೆ ಅದನ್ನು ಅದನ್ನು ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಆಕ್ಸಿಜನ್ ತತ್ವನ ಆಚೆ ಬಿಡುತ್ತೆ. ಈ ಎಳೆ ಎಳ್ಸಾಗಿರೋಂಥದ್ದು ತಕ್ಷಣ ಆಕ್ಸಿಜನ್ ತತ್ವ ಏನಿದೆ ಇದು ನಮ್ಮ ಉಸಿರಾಟಕ್ಕೆ ಕೂಡ ತುಂಬ ಒಳ್ಳೆಯದು. ನಮ್ಮ ಲಂಗ್ಸು ಅಥವಾ ಪುಪ್ಪುಸ ಪೋಷಣೆಗೆ ಕೂಡ ಇದು ತುಂಬ ಒಳ್ಳೆಯದು. ಹಾಗೆಯೇ ನಾವು ರಾತ್ರಿ ಇವಾಗ ಸಾಯಂಕಾಲ ಹೊತ್ತು ಬಂದು ಬರ್ತಾ ಇದ್ದ ಹಾಗೆ ಏನಾಗೋಗುತ್ತೆ, ಈ ತ್ಯಾವ ಅಂಶ ಅದಕ್ಕೆ ಹೀರ್ಕೊಳ್ಳೋ ಹೊತ್ತು ಆಗೋಯ್ತು, ಮುಗ್ದೋಯ್ತು ಇವಾಗ ಅಂತ ಹೇಳಿದಾಗ ಅವಾಗ ಏನಾಗುತ್ತೆ, ಅದು ನೀರು ಕುಡಿಯೋದು ನಿಲ್ಲಿಸತ್ತೆ. ಆವಾಗ ಅದು ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸತ್ವಗುಣ ತುಂಬ ಜಾಸ್ತಿ ಇರುತ್ತೆ. ಈ ಸತ್ವಗುಣ ಹೆಚ್ಚಾಗಿರೋ ಹೊತ್ತಲ್ಲಿ ನಾವು ಮಲಗಿದ್ರೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ ತಮೋಗುಣ ಹೆಚ್ಚಾಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಲ್ಕೊಂಡಿರೋರ್ಗೆ ಏನಾಗುತ್ತೆ ಅಂದರೆ ಕೆಟ್ಟ ಕೆಟ್ಟ ಕನಸು ಬೀಳೋದು, ಮತ್ತು ಯಾವ ರೀತಿಯೂ ಯಾವ ನಮಗೆ ದಿನನಿತ್ಯ ಯಾವ ತೊಂದರೆಗಳು ಬರುತ್ತೋ ಅದೆಲ್ಲ ಕನಸಲ್ಲಿ ಕಾಣ್ಕೊಂಡು ಬರೋದು, ಇದೆಲ್ಲ ಶುರು ಆಗುತ್ತೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ವಿಶೇಷವಾದ ಗುಣ ಏನು ಅಂತ ಹೇಳಿದ್ರೆ, ನಮ್ಮ ಆಯುರ್ವೇದದ ಪ್ರಕಾರ ಈ ದೋಷಗಳು ವಾತ, ಪಿತ್ತ, ಕಫ ಆಗಲಿ, ಸೊ ಈ ಮೂರುಗಳಿಗೂ ಒಂದು ಬಲವಾದ ಒಂದು ವೇಳೆ ಅಂತ ಇರುತ್ತೆ. ಇದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಏನಿದೆ, ಇದು ವಾತ ಅಥವಾ ಮೂಮೆಂಟ್, ನಮ್ಮ ದೇಹದಲ್ಲಿ ಚಳವಳಿ ಚಳವಣೆ ಆಗತ್ತಲ್ಲ, ಸೊ ಮೂಮೆಂಟ್ದು ಏನಾಗುತ್ತೆ ಈ ವ್ಯವಸ್ಥೆಯಲ್ಲಿ ಇದು ಬಲವಾಗಿರುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದಾಗ ವಾ ಈ ವಾತದ ಗುಣ ಜಾಸ್ತಿ ಇರೋದ್ರಿಂದ ಮಲಮೂತ್ರ ವಿಸರ್ಜನೆ ಸರಿಯಾದ ರೀತಿಯಲ್ಲಿ ಆಗೋದು, ಮತ್ತು ಯಾವ ರೀತಿಯೂ ಅದಕ್ಕೆ ಪ್ರಾಬ್ಲಮ್ಮು, ಈ ಗ್ಯಾಸು, ನಂಗೆ ಎಸಿಡಿಟಿ ಅಂತ ಇರೋರಿಗೆಲ್ಲನೂ ಈ ಹೊತ್ತಲ್ಲಿ ಎದ್ದರೆ ತುಂಬಾ ಅನುಕೂಲ ಇರುತ್ತೆ. ಈ ಹೊತ್ತಲ್ಲಿ ಮಲಗಿದ್ರೆ ಇದು ಏನಾಗುತ್ತೆ, ಆರರಿಂದ ಎಂಟು ಗಂಟೆವರೆಗೂ ಕಫದ ಕಾಲ ಅಂತ ಹೇಳಿ ಹೇಳ್ತೀವಿ. ಕಫದ ಕಾಲ ಅಂತ ಹೇಳಿದ್ರೆ ಕಫ ನಮ್ಗೆ ದೇಹಕ್ಕೆ ಕಫ ತುಂಬಾ ಬೇಕು, ಬೆಳವಣಿಗೆಗೆ ಬೇಕು, ನಮ್ಮ ಮಾಂಸಧಾತು ಆಗಲಿ ಅಥವಾ ನಮ್ಮ ಮೂಳೆಗಳಿಗಾಗಲಿ ಸತ್ವಗಳು ಬೇಕು ಅಂತ ಹೇಳಿದ್ರೆ ಕಫಧಾತು ತುಂಬಾ ಮುಖ್ಯವಾದದ್ದು. ಆದರೆ ಈ ಕಫದ ಹೊತ್ತು ಏನಾಗುತ್ತೆ, ಕಫನ ಸರಿಯಾಗಿ ನಾವು ಟೋನಪ್ ಮಾಡಬೇಕು ಅಂತ ಹೇಳಿದ್ರೆ ಕಫದ ಹೊತ್ತಲ್ಲಿ ನಾವು ಎದ್ದು ಪ್ರಾಣಾಯಾಮ ಆಗಲಿ, ಸ್ವಲ್ಪ ವ್ಯಾಯಾಮ ಆಗಲಿ ಇದೆಲ್ಲ ಮಾಡ್ತಾ ಇರಬೇಕು. ಈ ಹೊತ್ತಲ್ಲಿ ನಾವು ಮಲಗಿದ್ರೆ ಕಫಧಾತು, ಕಫ ಏನು ದೋಷ ಏನಿದೆ ನಮ್ಮ ದೇಹದಲ್ಲಿ ಜಾಸ್ತಿ ಆಗೋಗುತ್ತೆ. ಜಾಸ್ತಿ ಆಗೋದ್ರಿಂದ ಮೆಟಬಾಲಿಕ್ ಡಿಸಾರ್ಡರ್ಸ್ ಇವಾಗ ಏನಂತಾರೆ ಅಂದರೆ, ಇವಾಗ ಪಿ ಸಿ ಒ ಡಿ ಆಗಲಿ, ಪಾಲಿಸಿಸ್ಟಿಕ್ ಒವೇರಿಯನ್ ಸಿಸ್ಟೋ ಸಿಂಡ್ರೋಮ್ ಆಗಲಿ, ಅಥವಾ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಇಂಥ ಕಾಯಿಲೆಗಳಿಗೆಲ್ಲನೂ ಒಳಗಾಗ್ತಾರೆ. ಹಾಗಾಗ್ಬಿಟ್ಟು ಈ ಹೊತ್ತಲ್ಲಿ ಎದ್ದು ನಾವು ಚಟುವಟಿಕೆಯಲ್ಲಿ ಲೀನವಾಗಿರಬೇಕು.